ಬಹು ನಿರೀಕ್ಷಿತ ಬೀದರ್ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ sagar khandre ಅವರ ಹೆಸರು ಫೈನಲ್ ಆಗಿದೆ. sagar khandre ಅವರು ಇಂದು ಬೆಂಗಳೂರಿನಿಂದ ಹೈದರಾಬಾದ್ ವಿಮಾನ ನಿಲ್ದಾಣದ ಮೂಲಕ ಬೀದರ್ಗೆ ಆಗಮಿಸಲಿದ್ದಾರೆ. ರಸ್ತೆ ಮಧ್ಯದಲ್ಲಿರುವಂತಹ ಕೇತಕಿ ಸಂಗಮೇಶ್ವರ ಅವರ ದರ್ಶನವನ್ನ ದೇವಸ್ಥಾನದಲ್ಲಿ ದರ್ಶನ ಪಡಲಿಕ್ಕೆ sagar khandre ಅವರು ಆಗಮಿಸಿದ್ದಾರೆ. ಇವತ್ತು sagar khandre ಇದ್ದಾರೆ. ಫಸ್ಟ್ ರಿಯಾಕ್ಷನ್ ಏನು ಅಂತ ಅವರ ಜೊತೆ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡೋಣ. ಟಿಕೆಟ್ ಫೈನಲ್ ಆಗಿದೆ ಸರ್, ಹೇಗೆ
ಭಾಳ ಸಂತೋಷ ಅನಿಸುತ್ತೆ. ಅದ್ರ ಜೊತೆ ಪಕ್ಷ ಏನು ನಮ್ಮ ನಾನು ಭಾಳ ಒಂದು ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾರೆ, ಅದು ನಾನು ನೂರಕ್ಕೂ ನಾನು ನಿಭಾಯಿಸ್ತೀನಿ, ಎಲ್ಲರ ಜನರ ಆಶೀರ್ವಾದ ನಾನು ತಗೊಳ್ತೀನಿ ಅಂತ ನಾನು ಹೇಳೋದು. ಹಂಡ್ರೆಡ್ ಪರ್ಸೆಂಟ್ ವಿದ್ಯಾರ್ಥಿಗಳು ನಮಗೆ ಸಪೋರ್ಟ್ ಸಿಗುತ್ತಂತ ನಮಗೆ ಅನಿಸುತ್ತೆ. ವಿದ್ಯಾರ್ಥಿಗಳ ಸಮಸ್ಯೆಗಳು ಇದ್ದಾವೆ ಅಂತ ಏನೇನಿದ್ದಾವೆ ಅಂತ ಅಂಬುದು ನನಗೆ ಗೊತ್ತಿದೆ. ಮೊದಲನೇ ಸಮಸ್ಯೆ ವಿದ್ಯಾರ್ಥಿಗಳ್ದು ಏನಿದೆ ಅಂತಂದರೆ ಬಸ್ಸಿನ ಸಮಸ್ಯೆ ಇದೆ. ಅವ್ರಿಗೆ ಟೈಮಿಗೆ ಬಸ್ ಬರೋದಿಲ್ಲ ಅಥವಾ ಬಸ್ಸೇ ಬರೋದಿಲ್ಲ. ಒಂದೊಂದ್ಸಲ ಅವರಿಗೆ ಹೋಗಿ ಬರೋದಕ್ಕೆ ಅಥವಾ ಪರೀಕ್ಷೆಗೆ ಅವ್ರಿಗೆ ಸಮಸ್ಯೆ ಆಗ್ತದೆ. ಈ ಸ್ಕಾಲರ್ಶಿಪ್ ಸಮಸ್ಯೆ ಇರ್ಬೋದು. ಇವು ಇವೇ ಮೇಜರ್ ವಿದ್ಯಾರ್ಥಿ ಸಮಸ್ಯೆ. ವಿದ್ಯಾರ್ಥಿ ಸಮಸ್ಯೆ ಏನಿದೆ ಅಂತ ಅನ್ನೋದು ನನ್ಗೆ ಗೊತ್ತಿದ್ದಕ್ಕೋಸ್ಕರ ನಾನು ಅವರಿಗೆ ನನ್ನ ವಿಷನ್ ವಿದ್ಯಾರ್ಥಿಗಳಿಗೆ ಏನಿದೆ ಅದನ್ನು ಕೂಡ ನಾನು ನೂರಕ್ಕೂ ನಾನು ಮುಟ್ಟಿಸ್ತೀನಿ. ಅದ್ರ ಜೊತೆ ವಿದ್ಯಾರ್ಥಿಗಳು ನನಗೆ ಸಪೋರ್ಟ್ ಮಾಡ್ತಾರೆ ಅಂತ ಅಂಬೋದು ನನಗೆ ವಿಶ್ವಾಸ ಇದೆ. ನೋಡಿ, ಬಾಲ್ಕಿಯಲ್ಲಿ ಎಷ್ಟೇ ಬ್ಯಾಸಿಗೆ ಬಂದರೂ ಎಷ್ಟೇ ಬಿಸಿಲು ಬಂತಂದ್ರು ಪ್ರತಿಯೊಂದು ಮನೆ ಮನೆಗೆ ನೀರು ಬರ್ತಾ ಇದೆ. ಎಲ್ಲೂ ಬಾಲ್ಕಿಯಲ್ಲಿ ನೀರಿನ ಸಮಸ್ಯೆ ಇಲ್ಲ. ಇದೇ ರೀತಿ ನೀವು ರೋಡ್ ನೋಡ್ಬೋದು, ನಾಲಿ ನೋಡ್ಬೋದು, ಅಥವಾ ನಮ್ಮ ಬಿಲ್ಡಿಂಗ್ ಕಟ್ಟಡ, ಕೋರ್ಟ್ ನೋಡ್ಬೋದು, ಆಸ್ಪತ್ರೆ ನೋಡ್ಬೋದು. ಇದು ಕಂಟಿನ್ಯೂಸ್ಲಿ ಅಭಿವೃದ್ಧಿ ಮಾಡ್ತಾ ಇರೋದೇ ನಮ್ಮ ಜನ ನೋಡಿ ನಮಗೆ ವೋಟ್ ಹಾಕ್ತಾ ಇದ್ದಾರೆ. ಬರೀ ಇವ್ರ ಮಗ ಅಂತ ನೋಡಿ, ಹತ್ತು ವರ್ಷ bhagwanth khuba ಸರ್ ಅವರು ಆಲ್ರೆಡಿ ಸಂಸದರಾಗಿ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ನೋಡಿ ಜನ ಇನ್ನೂ ಸಾಕಷ್ಟು ಕೆಲಸ ಬೇಕಂತ ಹೇಳ್ತಾ ಇದ್ದಾರೆ. ಅಭಿವೃದ್ಧಿ ಕೆಲಸ ನಮಗೆ ಸಾಕಷ್ಟು ಇನ್ನೂ ಅವರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರು ಹೊಸ ಮುಖವನ್ನು ನೋಡ್ತಾ ಇದ್ದಾರೆ, ಹೊಸ ಫೇಸನ್ನು ನೋಡ್ತಾ ಇದ್ದಾರೆ. ಆ ಹೊಸ ಮುಖವನ್ನು ನಾನು ಒಳ್ಳೆ ರೀತಿಯಲ್ಲಿ ನಾನು ಜನರಿಗೆ ನನ್ನ ಸಂದೇಶನ ಮುಟ್ಟಿಸುತ್ತೇನೆ. ನನ್ನ ವಿಷನ್ ಏನಿದೆ ಬೀದರ್ ಜಿಲ್ಲೆಗೋಸ್ಕರ, ಆ ವಿಷನ್ ಜನರಿಗೆ ಮುಟ್ಟಿಸಿ ಅವ್ರ ಆಶೀರ್ವಾದದಿಂದ ನಾನು ನೂರಕ್ಕೆ ನೂರು ನನಗೆ ಗೆಲ್ಲ ಗೆಲ್ ಗೆಲ್ಲೋದು ನನಗೆ ಆಗುತ್ತೆ ಅಂತ ನಾನು ನಾನು ಯೋಚಿಸ್ತಾ ಇದ್ದೀನಿ.
Sir? N S U I
ಎರಡೂ ಕೂಡ ಇದೆ. ನಾವು ಏನು ಪಕ್ಷಕ್ಕೋಸ್ಕರ ನಮ್ದು ಎನ್ ಎಸ್ ಯು ಏನಿದೆ, ಕಾಂಗ್ರೆಸ್ ಪಕ್ಷದ ಸ್ಟೂಡೆಂಟ್ ವಿಂಗ್ ಇದೆ, ಅದರಲ್ಲೂ ನಾನು ಕೂಡ ಕೆಲಸ ಮಾಡಿದ್ದೀನಿ. ಭಾಲ್ಕಿಯಲ್ಲಿ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ದೊಡ್ಡ ಪ್ರಮಾಣದಲ್ಲಿ ವಿದ್ಯಾರ್ಥಿಗಳ ಪ್ರತಿಭಟನೆ ಮಾಡಿದ್ದೀನಿ ರಾಜ್ಯ ಬಿ ಜೆ ಪಿ ಸರ್ಕಾರ ವಿರುದ್ಧ. ಇದೇ ರೀತಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದೀನಿ, ಪಕ್ಷಕ್ಕೋಸ್ಕರ ನಾನು ಕೆಲಸ ಮಾಡಿದ್ದೀನಿ. ಎರಡು ಸಾವಿರ ಹದಿನೆಂಟು ಇಪ್ಪತ್ತ್ಮೂರು ಎಮ್ ಎಲ್ ಎ ಚುನಾವಣೆ ಇರ್ಬೋದು, ಎರಡು ಸಾವಿರ ಇಪ್ಪತ್ತೊಂದು ಏನು ಎಮ್ ಎಲ್ ಸಿ ಚುನಾವಣೆ ಅದು ಇರ್ಬೋದು, ಕಂಟಿನ್ಯೂಸ್ಲಿ ಪಕ್ಷಕ್ಕೋಸ್ಕರ ಕೆಲಸ ಮಾಡ್ತಾ ಬಂದಿದ್ದೀನಿ. ಅದನ್ನು ಕೂಡ ಕೊಟ್ಟಿದ್ದಾರೆ. ಅದು ನೂರಕ್ಕೆ ನೂರು ನಾವು ಏನು ನಾನು eshwar khandre ಮಗನಿದ್ದೀನಿ, ಅದನ್ನು ಕೂಡ ನೋಡ್ ಕೊಟ್ಟಿದ್ದಾರೆ. ನಾನು ಬರೀ ಎನ್ ಎಸ್ ಯು ಐ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೊಟ್ಟಿದ್ದಾರೆ ಅಂತ ನಾನು ಹೇಳೋದು ಸುಳ್ಳಾಗುತ್ತೆ. ನಾನು ಏನು ನಾನು ishwar khandre ಸರ್ ನಾನು ಏನು ಮಗನಾಗಿ ನಾನು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀನಿ. ಜನ ಏನು ನಮ್ಮ ಕುಟುಂಬ, ನಮ್ಮ ತಂದೆಯವ್ರು ಇರ್ಬೋದು, ದೊಡ್ಡಪ್ಪರು ಇರ್ಬೋದು, ನಮ್ಮ ಅಜ್ಜರು ಇರ್ಬೋದು, ಅದನ್ನು ನೋಡಿ ಏನು ನನಗೂ ಕೂಡ ನಾವು ಯಾರಿಗೂ ಸೋಲ್ಸ್ಬೇಕಂತ ನಾವು ಬರ್ತಾ ಇಲ್ಲ, ನಾವು ಜನರ ಸೇವೆ ಮಾಡ್ಬೇಕಂತ ನಾವು ಬರ್ತಾ ಇದ್ದೀವಿ.
ಕಳೆದ ಚುನಾವಣೆ
ಒಂದು ಅವಕಾಶ ಕೊಟ್ಟರೆ ನಾವು ಸೇವೆ ಮಾಡ್ತೀವಿ. ಅವ್ರು ಸೋಲಿಸ್ಬೇಕು ಇವ್ರಿಗೆ ಸೋಲಿಸ್ಬೇಕು ಅಂತ ಅಂಬೋದು ನಮ್ಮ ಉದ್ದೇಶ ಇಲ್ಲ.
ಸರ್, ಎಷ್ಟು ಮತಗಳಿಂದ ಗೆದ್ದು ಬರ್ತೀರಿ ಸರ್?
ನಮ್ಗೇನಿದೆ ಒಂದು ವಿಷನ್, ಅದು ಹೇಳಕ್ಕಾಗಲ್ಲ. ಕಡೆಯಿಂದ ಗೆದ್ದು ಬರ್ತೀವಿ ಅಂತ ಯಾರಿಗೂ ಹೇಳಕ್ಕಾಗೋದಿಲ್ಲ.
ಅಲ್ಲಲ್ಲ, ನಿಮ್ಮ ಅಭಿಮಾನಿಗಳು ಎಲ್ಲ.
ಜನ ಒಳ್ಳೆ ರೀತಿಯಲ್ಲಿ ಆಶೀರ್ವಾದ ಮಾಡಿದ್ರೆ ನೂರಕ್ಕೆ ನೂರು ನಾವು ಗೆದ್ದು ಗೆದ್ದು ಬರ್ತೀವಿ ಅಂತ ಅಂಬೋದು ನನಗೆ ವಿಶ್ವಾಸ ಇದೆ. ನಮ್ದೇನು ವಿಷನ್ ಇದೆ, ಇವಾಗ ನೋಡಿ, ನನಗೆ ದೇವರು ಎಲ್ಲ ಕೊಟ್ಟಿದ್ದಾರೆ. ನಾನು ಚಿಕ್ಕವನಿಂದ ನಾನೇನು ದೊಡ್ಡ ದೊಡ್ಡವನಾಗಿದ್ದೀನಿ, ಯಾವುದೇ ಸಮಸ್ಯೆನೂ ಕೊಟ್ಟಿದ್ದಿಲ್ಲ. ನನಗೆ ದಿವಸ ನನಗೆ ಮೂರು ಊಟ ನಂಗೆ ಸಿಗತ್ತೆ. ನನಗೆ ಯಾವುದೇ ಸ್ಕೂಲು ಕಾಲೇಜ್ ಫೀಸ್ಗೂ ನನಗೆ ಯಾವತ್ತೂ ನಂಗೆ ತೊಂದರೆ ಆಗೋದಿಲ್ಲ. ಅದಕ್ಕೆ ನಾನು ಬಾಲ್ಕಿಗೆ ಬಂದಮೇಲೆ ಎಷ್ಟೋ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಬರ್ತಾ ಇದ್ದಿಲ್ಲ. ಇವಾಗ ಫೀಸ್ ಕಟ್ಟೋಕಂತಂದ್ರೆ ಐದು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ಕಟ್ಟೋಕ್ಕಾಗೋದಿಲ್ಲ. ನೀರಿನ ಸಮಸ್ಯೆ ಇದೆ. ಎಲ್ಲಕ್ಕಿಂತ ದೊಡ್ಡದು ಏನಿದೆ, ಶುದ್ಧ ಕುಡಿಯುವ ನೀರು ಎಲ್ರಿಗೂ ಬೇಕು. ಇನ್ನೂ ಶುದ್ಧ ಕುಡಿಯುವ ನೀರು ಎಲ್ಲ ಕಡೆ ಇಲ್ಲ. ಇಂಥ ಸಾಕಷ್ಟು ಇದ್ದಾವೆ. ಇದನ್ನೆಲ್ಲ ನೋಡಿ ನಾನು ಜನರ ಮಧ್ಯದಲ್ಲಿ ಏನಾದರೂ ಒಂದು ಬದಲಾವಣೆ ಮಾಡಬೇಕು ಅಂತಂಬಗೋಸ್ಕರ ನಾನು ಬಂದಿದ್ದೀನಿ. ಇವಾಗ ನೀವು ಯುವಕರು ನೋಡಿದಾಗ, ಇವಾಗ ನೀವೇ ನಿಮ್ ನೋಡ್ಬೋದು, ಗಲ್ಲಿ ಗಲ್ಲಿಗಳಲ್ಲಿ ಎಷ್ಟೋ ಯುವಕರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಇಂಥವು ಎಷ್ಟೋ ಸಮಸ್ಯೆಗಳಿದಾವೆ. ಇದನ್ನೆಲ್ಲ ನಮ್ಮ ವತಿಯಿಂದ ನಾನು ಏನಾದರೂ ಒಂದು ಸಮಾಜ ನಾನು ವಾಪಸ್ ಕೊಡಬೇಕು, ಏನಾದರೂ ಒಂದು ಕೊಡುಗೆ ಕೊಡಬೇಕಂತಂಬಗೋಸ್ಕರ ನಾನು ಬಂದಿದ್ದೀನಿ. ಅದಕ್ಕೆ ನಾನು ನಿಂತ್ಕೊಳಕ್ ನಿಂತ್ಕೊಳ್ತಾ ಇದ್ದೀನಿ.
ಸರ್, ಒಬ್ರು.